ಸ್ನೇಹಿತರ ನಮಸ್ಕಾರ. ನಟಿ ಛಾಯಾ ಸಿಂಗ್ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಮುದ್ದಾದಂಥ ಮುಖ, ಒಂದು ಈ ಬಟ್ಟಲು ಕಣ್ಗಳ ಚೆಲುವೆ, ಆ ನಟನೆ ಅಥವಾ ಯಾವುದೇ ಒಂದು ಪಾತ್ರವನ್ನು ಮಾಡಿದ್ರೆ ಆ ಪಾತ್ರಕ್ಕೆ ಜೀವ ತುಂಬುವಂತಹ ನಟಿ. ಹಾಗೆಯೇ ಎಂತಹದೇ ಪಾತ್ರ ಇರಲಿ ಅದು, ಆ ಪಾತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂಥ ರೀತಿ ಎಲ್ಲವೂ ಕೂಡ ಇವತ್ತಿಗೂ ಕೂಡ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಕನ್ನಡದ ಬಹುತೇಕ ಸಿನಿಮಾಗಳಲ್ಲಿ ನಟಿಸಿದಂಥ ಛಾಯಾ ಸಿಂಗ್ ಒಂದು ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದ್ದಂಥ ನಟಿ. ನಂತರ ಅವಕಾಶಗಳು ಕಡಿಮೆ ಆಯಿತು, ಬೇರೆ ಬೇರೆ ಹೀರೋಯಿನ್ಸ್ ಬಂದರು, ಅವಕಾಶಗಳು ಕಡಿಮೆ ಆಯಿತು. ಬೇರೆ ಬೇರೆ ಭಾಷೆಗೂ ಕೂಡ ಹೋಗಿ ನಟಿಸಿ ಬಂದಿದ್ದಾರೆ. ಬಟ್ ಅಂತಿಮವಾಗಿ ಈಗ ಕಿರುತೆರೆಯಲ್ಲಿ ಛಾಯಾ ಸಿಂಗ್ ಮೋಡಿಯನ್ನು ಮಾಡ್ತಿದ್ದಾರೆ. ಮತ್ತು ಕಿರುತೆರೆಯಲ್ಲಿ ಛಾಯಾ ಸಿಂಗ್ ಅವರ ಕದರು, ಛಾಯಾ ಸಿಂಗ್ ಅವರ ಆ್ಯಕ್ಟಿಂಗು ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಅಷ್ಟರ ಮಟ್ಟಿಗೆ ಛಾಯಾ ಸಿಂಗ್ ಇವತ್ತು ಕನ್ನಡದಲ್ಲಿ ಮತ್ತೆ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಬಂದಿದ್ದರು, ಎಲ್ಲರೂ ಮರ್ತಿದ್ರು, ನಂತರ ವಾಪಸ್ ಈಗ ಬಂದಿರೋದು ಒಂದು ರೀತಿಯಲ್ಲಿ ಖುಷಿಯ ವಿಚಾರ. ಈಗ ಕಳೆದ 25 ವರ್ಷದಿಂದ kannada ಸಿನಿಮಾ ರಂಗದಲ್ಲಿ ಮತ್ತು ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂಥ ಛಾಯಾ ಸಿಂಗ್ ಬಾಳಲ್ಲೂ ಕೂಡ ಬಿರುಗಾಳಿ ಎದ್ದಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ. ಕಾರಣ ಏನು ಅಂತ ಹೇಳಿದ್ರೆ, ಛಾಯಾ ಸಿಂಗ್ ಅವರ ಪತಿ ಕೃಷ್ಣ ಅವರಿಂದ ಛಾಯಾ ಸಿಂಗ್ ದೂರ ಆಗಿದ್ದಾರೆ ಅನ್ನುವಂಥ ವಿಚಾರ ಭಾರಿ ಚರ್ಚೆಗೆ ಬಂದಿದೆ. ಛಾಯಾ ಸಿಂಗ್ ನೋಡಿದ್ರೆ ಇಲ್ಲೇ ಇರ್ತಾರೆ ಸುತ್ತಾಡಿಕೊಂಡು, ಅವರ ಪತಿ ನೋಡಿದ್ರೆ ಅಲ್ಲಿದ್ದಾರೆ. ಏನಾಗಿದೆ ಇವರಿಬ್ಬರ ನಡುವೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸಾಕಷ್ಟು ಜನ ಕೇಳುತ್ತಿದ್ದಾರೆ. ಹಾಗಾದರೆ ಇದಕ್ಕೆ ಛಾಯಾ ಸಿಂಗ್ ಕೊಡುವಂಥ ಉತ್ತರ ಏನು? ಅವರ ಡಿವೋರ್ಸ್ ಸಂಬಂಧಪಟ್ಟಂತೆ ಅವ್ರು ಕೊಡುವಂಥ ಕ್ಲಾರಿಫಿಕೇಷನ್ ಏನು? ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಛಾಯಾ ಸಿಂಗ್ ಅಂತ ಹೇಳಿದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. kannada ಚಿತ್ರರಂಗ ಮಾತ್ರವಲ್ಲದೆ ದಕ್ಷಿಣ ಭಾರತದ ಬಹುತೇಕ ಎಲ್ಲ ಭಾಷೆಗಳಲ್ಲೂ ಕೂಡ ನಟಿಸಿರುವಂಥ ನಟಿ ಈಕೆ. ಅದರಲ್ಲೂ ಕೂಡ ತಮಿಳುನಾಡಲ್ಲಿ ಅತಿ ಹೆಚ್ಚು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟಿಸಿರುವಂಥ ನಟಿ ಈಕೆ. ಕನ್ನಡದಲ್ಲಿ ಈಗ ವಾಪಸ್ಸು ಹಿರಿತೆರೆಯಿಂದ ಕಿರುತೆರೆಗೆ ಬಂದಿರುವಂತಹ ಛಾಯಾ ಸಿಂಗ್ ಅದ್ಭುತವಾದಂಥ ಕಮ್ಬ್ಯಾಕನ್ನೇ ಪಡೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ಮೋಸ್ಟ್ ಡಿಮ್ಯಾಂಡೇಬಲ್ ಹೀರೋಯಿನ್ ಅಂತ ಹೇಳ್ಬಿಟ್ಟು ಹೆಸರನ್ನು ಪಡೆದಿದ್ದಂತಹ ಈಕೆ ಈ ದಕ್ಷಿಣ ಭಾರತದಲ್ಲಿ ದೊಡ್ಡ ಹೆಸರನ್ನೇ ಸಂಪಾದನೆ ಮಾಡಿದ್ದಾರೆ. ಕಳೆದ 25 ವರ್ಷದಿಂದ kannada ಸಿನಿಮಾ ರಂಗ ಮಾತ್ರವಲ್ಲದೆ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಈ ನಮ್ಮ ಕನ್ನಡದ ನಟಿ ಛಾಯಾ ಸಿಂಗ್ ಅಬ್ಬರಿಸಿದ್ದಾರೆ. ಛಾಯಾ ಸಿಂಗ್ ಅವರ ನಟನೆಗೆ ಖುದ್ದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕೂಡ ಫಿದಾ ಆಗಿದ್ದು, ಛಾಯಾ ಸಿಂಗ್ ಅವರನ್ನು ನಟ ಶಿವರಾಜ್ ಕುಮಾರ್ ಅವರು ಸ್ವಂತ ತಂಗಿ ಅಂತೇಳಿ ಕರೀತಾರೆ. ಹೀಗಿದ್ದಾಗಲೇ ನಟಿ ಛಾಯಾ ಸಿಂಗ್ ಬದುಕಲ್ಲಿ ಬಿರುಗಾಳಿ ಎದ್ದಿದೆ ಅನ್ನುವಂಥ ಒಂದು ಸುದ್ದಿ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಛಾಯಾ ಸಿಂಗ್ ಎಂಟ್ರಿ ಕೊಟ್ಟಂತಹ ಕೆಲವೇ ವರ್ಷದಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದಂಥ ನಟಿ. 2000ನೇ ಇಸ್ವಿಯ ಸಮಯದಲ್ಲಿ ಮುನ್ನುಡಿ ಸಿನಿಮಾದ ಮೂಲಕ kannada ಸಿನಿಮಾ ಪ್ರೇಕ್ಷಕರನ್ನ ಮನಸ್ಸು ಗೆದ್ದಿದ್ರು ಈ ಛಾಯಾ ಸಿಂಗ್. ಆ ನಂತರ 2002ರ ಸಮಯದಲ್ಲಿ ಬಂದಂಥ ತುಂಟಾಟ ಸಿನಿಮಾದ ಮೂಲಕ ದೊಡ್ಡ ಹೆಸರನ್ನು ಕೂಡ ಸಂಪಾದಿಸಿದರು. ಹೀಗೆ ತುಂಟಾಟ ಸಿನಿಮಾದಲ್ಲಿ ಅನಿರುದ್ಧ್ ಜೊತೆಗೆ ಮಿಂಚಿದಂತಹ ಛಾಯಾ ಸಿಂಗ್ ಹತ್ತಾರು ಸಿನಿಮಾಗಳ ಆಫರನ್ನು ಕೂಡ ಪಡೀತಾರೆ. ನಂತರ kannada ಮಾತ್ರವಲ್ಲದೆ ತಮಿಳು, ಮಲಯಾಳಂ, ಬಂಗಾಳಿ ಸಿನಿಮಾಗಳಲ್ಲೂ ಕೂಡ ಮಿಂಚಿರುವಂಥ ಛಾಯಾ ಸಿಂಗ್ ಹೀಗಿದ್ದಾಗಲೇ ನಟಿ ಛಾಯಾ ಸಿಂಗ್ ಬದುಕಲ್ಲಿ ಒಂದು ಬಿರುಗಾಳಿ ಏಳುತ್ತೆ ಅನ್ನುವಂಥ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗುತ್ತೆ. ಹೌದು, ಇದೀಗ ಛಾಯಾ ಸಿಂಗ್ ಅವರ ಬದುಕಿನ ಬಗ್ಗೆ ದೊಡ್ಡ ಸುದ್ದಿಯೊಂದು ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ನಟಿ ಛಾಯಾ ಸಿಂಗ್ ಅವರು ಅಮೃತಧಾರೆ ಧಾರಾವಾಹಿಯ ಮೂಲಕ ಸದ್ಯ ಕನ್ನಡಿಗರ ಮನೆ ಮತ್ತು ಮನಸ್ಸಿಗೆ ಹತ್ತಿರವಾಗಿದ್ದಾರೆ. ಹಾಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಭೈರತಿ ರಣಗಲ್ ಸಿನಿಮಾದ ಮೂಲಕ ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ಕೂಡ ನಟಿ ಛಾಯಾ ಸಿಂಗ್ ಅವರು ಸದ್ದನ್ನು ಮಾಡ್ತಾ ಇದ್ದಾರೆ. ಹೀಗಿರುವಾಗಲೇ ನಟಿ ಛಾಯಾ ಸಿಂಗ್ ಬದುಕಲ್ಲಿ ಬಿರುಗಾಳಿ ಎದ್ದಿದೆ ಅನ್ನುವಂಥ ಸುದ್ದಿ ಭಾರೀ ಸಂಚಲನಕ್ಕೆ ಕಾರಣ ಆಗಿದೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾ ಪಾತ್ರವನ್ನು ನಿಭಾಯಿಸ್ತಿರುವಂಥ ನಟಿ ಛಾಯಾ ಸಿಂಗ್ ಅವರು ನಿಜ ಜೀವನದಲ್ಲೂ ಕೂಡ ಮದುವೆ ಆಗಿದ್ದಾರೆ, ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಟ ಕೃಷ್ಣ ಅವರನ್ನು ಮದುವೆ ಆಗಿರುವಂಥ ಛಾಯಾ ಸಿಂಗ್ ಅವರು ಸಿನಿಮಾ ಮತ್ತು ವೈಯಕ್ತಿಕ ಜೀವನ ಎರಡರಲ್ಲೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಗಂಡನಿಂದ ದೂರ ಉಳಿದಿದ್ದರೂ ಕೂಡ ನಟಿ ಛಾಯಾ ಸಿಂಗ್ ಅವರು ಬೆಂಗಳೂರಿನಲ್ಲೇ ಇದ್ದು ಗಂಡ ತಮಿಳುನಾಡಿನಲ್ಲಿ ತನ್ನ ಕೆಲಸವನ್ನು ಮಾಡಿಕೊಂಡಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಈಗ ಭಾರಿ ದೊಡ್ಡ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಹೀಗಿರುವಾಗ ಛಾಯಾ ಸಿಂಗ್ ಅವರು ಗಂಡನಿಂದ ದೂರ ಉಳಿದಿದ್ದು, ನಟಿ ಛಾಯಾ ಸಿಂಗ್ ಅವರು ಬೆಂಗಳೂರಿನಲ್ಲಿದ್ದಾರೆ, ಛಾಯಾ ಸಿಂಗ್ ಅವರ ಪತಿ ಕೃಷ್ಣ ಅವರು ಚೆನ್ನೈನಲ್ಲಿ ಇದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಈಗ ಭಾರಿ ದೊಡ್ಡ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಹೆಂಡತಿ ಇಲ್ಲಿ, ಗಂಡ ಅಲ್ಲಿ, ಯಾಕೆ ಈ ಗ್ಯಾಪ್, ಯಾಕೆ? ವೀಕೆಂಡ್ನಲ್ಲಿ ಒಂದು ದಿನ ಎರಡು ದಿನ ರಜೆ ಸಿಕ್ಕಿದ್ರೂ ಕೂಡ ಹೋಗಿ ಬರ್ಬೋದು. ಬಟ್ ಆದರೆ ಛಾಯಾ ಸಿಂಗ್ ಆ ರೀತಿ ಮಾಡ್ತಿಲ್ಲ. ಹೆಚ್ಚಾಗಿ ಬೆಂಗಳೂರಲ್ಲೇ ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ. ಈ ಚೆನ್ನೈಗೆ ಹೋಗೋದು, ಪತಿ ಜೊತೆಗೆ ಕಾಲವನ್ನು ಕಳೆಯೋದು ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ. ಅಂದಾಗೆ ನಟಿ ಛಾಯಾ ಸಿಂಗ್ ಅವರು ಮತ್ತು ನಟಿ ಛಾಯಾ ಸಿಂಗ್ ಅವರ ಗಂಡ ಕೃಷ್ಣ ಅವರು ದೂರವೇ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೋದಾಗ, ಛಾಯಾ ಸಿಂಗ್ ಅವರು ಗಂಡನಿಂದ ದೂರವಾಗಿಲ್ಲ, ಬದಲಾಗಿ ತಮ್ಮ ವೃತ್ತಿ ಜೀವನ ಮತ್ತು ಸಾಧನೆಯ ಒಂದು ಸಾಧನೆಗಾಗಿ ಈ ರೀತಿಯಾದಂಥ ಒಂದು ಕಷ್ಟಗಳನ್ನು ಎದುರಿಸ್ತಿದ್ದಾರೆ. ನಟಿ ಛಾಯಾ ಸಿಂಗ್ ಅವರು ಬೆಂಗಳೂರಿನಲ್ಲಿ ಸೀರಿಯಲ್ ಅಥವಾ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ, ಮತ್ತೊಂದು ಕಡೆ ಅವರ ಗಂಡ ಚೆನ್ನೈನಲ್ಲಿ ಬ್ಯುಸಿ ಇದ್ದಾರೆ. ಹೀಗಾಗಿ ಇದೇ ಕಾರಣಕ್ಕೆ ಇಬ್ಬರು ಕೂಡ ದೂರ ಇದ್ದಾರೆ ಹೊರತು ಇವರು ಡಿವೋರ್ಸನ್ನು ಮಾಡಿಕೊಂಡಿಲ್ಲ. ಹಾಗಾಗಿ ಒಂದೊಂದು ಸಲ ಭೇಟಿ ಆಗ್ತಾರೆ. ಹೀಗಾಗಿ ಇಬ್ಬರು ಕೂಡ ಹಲವು ತಿಂಗಳುಗಳ ಕಾಲ ಭೇಟಿ ಆಗದೇ ಇರುವಂತಹ ಒಂದು ವಿಚಾರವೂ ಕೂಡ ಇರೋದ್ರಿಂದ ಹಾಗಾಗಿ ಇಂಥದ್ದೊಂದು ಸುದ್ದಿ ಹಬ್ಬಿತ್ತು. ಆದರೆ ಇಬ್ಬರು ಕೂಡ ಅನ್ಯೋನ್ಯವಾಗಿದ್ದು ಜೀವನ ಕೂಡ ಉತ್ತಮವಾಗಿ ಸಾಗಿಸಿಕೊಂಡು ಹೋಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಛಾಯಾ ಸಿಂಗ್ ಸಂದರ್ಶನವೊಂದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂಲಕ ನಟಿ ಛಾಯಾ ಸಿಂಗ್ ಅವರ ಬಾಳಲ್ಲಿ ಯಾವ ಬಿರುಗಾಳಿಯೂ ಕೂಡ ಎದ್ದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅನಾವಶ್ಯಕವಾಗಿ ಒಂದಷ್ಟು ಚರ್ಚೆಗಳು ಆಗಾಗ ನಡೀತಾ ಇರ್ತವೆ. ಅದೇ ರೀತಿ ಚರ್ಚೆ ಇದು ಕೂಡ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ. ವಾಟೆವರ್, ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಏನು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲವೂ ಕೂಡ ಅಂದುಕೊಂಡಂತೆ ಆಗೋದಿಲ್ಲ, ಎಲ್ಲವೂ ಕೂಡ ಅಂದುಕೊಂಡಂತೆ ಆಗೋದಿಲ್ಲ. ಛಾಯಾ ಸಿಂಗ್ ಅವರು ಈಗ ಬೆಂಗಳೂರಿನಲ್ಲಿದ್ದಾರೆ, ಮತ್ತು ಚೆನ್ನೈನಲ್ಲಿದ್ದಾರೆ ಅನ್ನೋಂಥ ಒಂದೇ ಒಂದು ಕಾರಣಕ್ಕೆ ಡಿವೋರ್ಸ್ ಆಗ್ತಿದೆ ಅನ್ನುವಂತಹ ಸುದ್ದಿಯನ್ನು ವೈರಲ್ ಮಾಡೋದು ಸರಿಯಲ್ಲ.
ಯಾವುದೇ ಕಾಲೇಜಿಗೂ ಕೂಡ ಸರಿಯಲ್ಲ ಅನ್ನೋದು ಕೂಡ ಈ ಮೂಲಕ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು ಸ್ನೇಹಿತರೆ, ಛಾಯಾ ಸಿಂಗ್ ಮತ್ತು ಕೃಷ್ಣ ಅವರ ದಾಂಪತ್ಯದಲ್ಲಿ ಏನೂ ಕೂಡ ಬಿರುಕು ಮೂಡಿಲ್ಲ. ಬಟ್ ಇವರಿಬ್ಬರ ಈ ಮುಂದಿನ ಪ್ರಾಜೆಕ್ಟ್ ಹೇಗಿರುತ್ತೆ ಅನ್ನೋದು ಈಗಿರುವಂಥ ಕುತೂಹಲ. ಡಿವೋರ್ಸ್ ಮಾಡ್ಕೊಳ್ಳಲ್ಲ ಸರಿ, ಬಟ್ ಸರಿ ಮಾಡ್ಕೊಂಡು ಹೋಗ್ತಾರೆ. ಈಗ ಅಮಾವಾಸ್ಯೆಗೆ ಒಂದ್ಸಲ, ಹುಣ್ಣಿಮೆಗೆ ಒಂದ್ಸಲನಾದರೂ ಮೀಟ್ ಮಾಡ್ತಾರೆ. 2-3 ತಿಂಗಳಿಗೆ ಒಂದ್ಸಲ ಮೀಟ್ ಮಾಡ್ತಾ ಇದ್ದಾರೆ ಇವರಿಬ್ಬರು ಅನ್ನುವಂಥದ್ದು ಮಾಹಿತಿ. ಯಾಕೆ ಇಷ್ಟು ಗ್ಯಾಪ್ ಕೊಟ್ಟಿದ್ದಾರೆ, ಏನಾಗ್ತಿದೆ ವೈಯಕ್ತಿಕ ಬದುಕಲ್ಲಿ, ಅದ್ರ ಬಗ್ಗೆ ಅವರು ಇನ್ನೂ ಕೂಡ ಮಾಹಿತಿಯನ್ನು ಬಿಚ್ಚಿಟ್ಟಿಲ್ಲ. ಹಾಗಾಗಿ ಒಂದಂತೂ ಪ್ರಶ್ನೆ ಈಗ ಸ್ಪಷ್ಟವಾಗಿ ಕಾಡುತ್ತೆ, ಮುಂದೆ ಏನು ಅನ್ನುವಂಥದ್ದು. ಮುಂದೆ ಒಂದು ವೇಳೆ ಇಲ್ಲ ಬೇಡ ಇದೇ ರೀತಿ ಗ್ಯಾಪೇ ಇರಲಿ ಅಂತ ಹೇಳಿ ತೀರ್ಮಾನಿಸ್ತಾರ ಅಥವಾ ಹೆಚ್ಚಾಗಿ ಹೋಗಿ ಬರುವಂಥ ತೀರ್ಮಾನಕ್ಕೆ ಇಳಿತಾರ, ಕಾದು ನೋಡಲೇಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ ಈ ಬದಲಾವಣೆ ಮತ್ತು ಈ ಒಂದು ಸರ್ಕಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಛಾಯಾ ಸಿಂಗ್ ಅವರು ಬೆಂಗಳೂರಲ್ಲೇ ಇದ್ದು ಚೆನ್ನೈನಲ್ಲೇ ಗಂಡ ಇದ್ದು ಇವರು ಇಲ್ಲಿಂದ ಹೋಗದೇ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಈ ರೀತಿಯಾದಂಥ ಡಿವೋರ್ಸ್ ಸುದ್ದಿಗಳ ಒಂದು ನೋಟಿಫಿಕೇಷನ್ ಬಂದಾಗ ಏನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.